ಮಂಗಳೂರಿನ ಕುಡುಪು ಬಳಿ ಮುಸ್ಲಿಂ ಯುವಕನ ಹತ್ಯೆಗೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದ್ದು, ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ದಕ್ಕೆ ಮುಸ್ಲಿಂ ಯುವಕನ ಹತ್ಯೆಯಾಗಿದೆಯಂತೆ. ಹೀಗಂತ ಮಂಗಳೂರು ಹತ್ಯೆ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಹಿಂದೂ ಯುವಕರ ಕ್ರಿಕೆಟ್ ವೇಳೆ ಗಲಾಟೆ ನಡೆದು ಕೊಲೆ ನಡೆದಿದೆ. ಕ್ರಿಕೆಟ್ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಮೃತ ಅಶ್ರಫ್ ಹೇಳಿದ್ದಾನೆ. ಪಾಕ್ ಪರ ಘೋಷಣೆ ಕೇಳಿ ಪ್ರಮುಖ ಆರೋಪಿ ಸಚಿನ್ ತಗಾದೆ ತೆಗೆದಿದ್ದಾನೆ. ಬಳಿಕ ಕ್ರಿಕೆಟ್ ಆಡ್ತಾ ಇದ್ದ ಉಳಿದ ಯುವಕರಿಂದಲೂ ಕೂಡ ಅಶ್ರಫ್ ಮೇಲೆ ಹಲ್ಲೆ ನಡೆದಿದೆ. ಗಂಭೀರ ಹಲ್ಲೆಗೊಳಗಾಗಿ ಅಶ್ರಫ್ ಸ್ಥಳದಿಂದ ಓಡ್ ಹೋಗಿದ್ದಾನೆ. ಇನ್ನು ಬಳಿಕ ಕುಡುಪು ಭಟ್ರ ಕಲ್ಲುರುಟಿ ದೇವಸ್ಥಾನದ ಬಳಿ ಸಾವಿಗೀಡಾಗಿದ್ದಾನೆ. ಈ ಸಂಬಂಧ 20 ಜನರನ್ನ ಬಂಧಿಸಲಾಗಿದೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ನೀಡಿದ್ದಾರೆ. ಮಂಗಳೂರಿನ ಕುಡುಪು ಬಳಿ ಯುವಕನ ಹತ್ಯೆ ಪ್ರಕರಣ ಕುರಿತಂತೆ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ ನೀಡಿದ್ದಾರೆ. ಪೊಲೀಸರು ಅಗತ್ಯ ಕಾನೂನು ಕ್ರಮ ಕೈಗೊಳ್ಳುತ್ತಿದ್ದಾರೆ. ಒಂದು ಗುಂಪಿನಿಂದ ಹತ್ಯೆಯಾಗಿದೆ ಅಂತ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು, ಈಗಾಗಲೇ ಆರೋಪಿಗಳನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ತಪ್ಪಿತಸ್ಥರು ಯಾರೇ ಆಗಿದ್ರೂ ಅವರ ವಿರುದ್ಧ ಕಠಿಣ ಕ್ರಮ ಜರುಗಿಸಲಾಗುವುದು. ಸಾರ್ವಜನಿಕರು ಸಂಯಮ ಕಳೆದುಕೊಳ್ಳದೆ ಸಾಮರಸ್ಯ, ಸೌಹಾರ್ದತೆಯನ್ನ ಕಾಯ್ದುಕೊಳ್ಳುವಂತೆ ನಾನು ಮನವಿ ಮಾಡ್ತೀನಿ ಎಂದಿದ್ದಾರೆ. ಪಾಕಿಸ್ತಾನ ವಿರುದ್ಧ ಪ್ರತೀಕಾರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಘೋಷಣೆ ಹಿನ್ನೆಲೆ ಪಾಕಿಸ್ತಾನದ ವಿರುದ್ಧ ಯುದ್ಧ ಆರಂಭ ಆದರೆ ಭಾರತೀಯ ಸೈನಿಕರಿಗೆ ಗೆಲುವಾಗಲಿ ಅಂತ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು. ಬೆಳಗಾವಿಯಲ್ಲಿ ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು. ಬೆಳಗಾವಿಯ ಚೆನ್ನಮ್ಮ ವೃತ್ತದ ಗಣೇಶ ಮಂದಿರದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥನೆ ಮಾಡಿದ್ರು. ಮಹಾನಗರ ಪಾಲಿಕೆ ಸದಸ್ಯ ಶಂಕರ್ ಪಾಟೀಲ ನೇತೃತ್ವದಲ್ಲಿ ವಿಘ್ನೇಶ್ವರನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ ಹಿಂದೂ ಕಾರ್ಯಕರ್ತರು ಭಾರತ ಯುದ್ಧಕ್ಕೆ ಹೋದರೆ ಗೆದ್ದು ಬರಲಿ ಅಂತ ಗಣೇಶನಲ್ಲಿ ಪ್ರಾರ್ಥನೆ ಮಾಡಿದ್ರು. ಇನ್ನು ಜಗತ್ತಿನಲ್ಲಿ ಉಗ್ರವಾದ ನಿರ್ನಾಮವಾಗಬೇಕು, ಉಗ್ರವಾದ ಪೋಷಿಸುವ ಪಾಕಿಸ್ತಾನ ನಾಲ್ಕು ತುಂಡಾಗ್ಲಿ ಅಂತ ಹಿಡಿ ಶಾಪ ಹಾಕಿದ್ರು. ಇದೇ ವೇಳೆ ಪಾಕಿಸ್ತಾನದ ವಿರೋಧಿ ಘೋಷಣೆ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ರು. ಭಾರತೀಯ ಯೋಧರ ಫೋಟೋ ಪ್ರದರ್ಶಿಸಿ ಯೋಧರ ಪರವಾಗಿ ಘೋಷಣೆಯನ್ನು ಕೂಗಿದ್ರು. ಇನ್ನು ರಾಜ್ಯದಲ್ಲಿ ಮತ್ತೊಂದು ಜಾತಿ ಜನಗಣತಿಗೆ ಕ್ಷಣಗಣನೆ ಆರಂಭ ಆಗಿದೆ. ಮೇ ಮೊದಲ ವಾರದಿಂದಲೇ ಜಾತಿ ಜನಗಣತಿ ಶುರುವಾಗಲಿದ್ದು, ತಿಂಗಳಾಂತ್ಯದಲ್ಲೇ ಮಹತ್ವದ ವಿವರಗಳ ದಾಖಲೆ ಸಂಗ್ರಹಕ್ಕೆ ಪ್ಲಾನ್ ಮಾಡಲಾಗಿದೆ. ಒಳ ಮೀಸಲಾತಿ ನೀಡುವ ಸಂಬಂಧ ರಾಜ್ಯದಲ್ಲೊಂದು ಮೆಗಾ ಜನಗಣತಿ ಮಾಡಲಾಗ್ತಾ ಇದೆ. ದಲಿತರ ಸಮಗ್ರ ಮಾಹಿತಿ ದಾಖಲಿಸಲು ಪರಿಶಿಷ್ಟ ಜಾತಿ, ಮೂಲ ಜಾತಿ ಸಮಗ್ರ ಸಮೀಕ್ಷೆ ನಡೆಸಲಾಗ್ತಿದೆ. ಪರಿಶಿಷ್ಟ ಜಾತಿಯಲ್ಲಿರುವ 101 ಜಾತಿಗಳ ಸಮಗ್ರ ವಿವರ ಗಣತಿಯಲ್ಲಿ ದಾಖಲು ಮಾಡಲಾಗ್ತಾ ಇದೆ. 3 ಹಂತಗಳಲ್ಲಿ ನಡೆಯಲಿರುವ ದಲಿತರ ಜಾತಿ ಗಣತಿ ನಡೆಯಲಿದ್ದು, ಮೇ 5ರಿಂದ ಮೇ 17ರವರೆಗೆ ಮೊದಲ ಹಂತದ ವಿವರ ಸಂಗ್ರಹ, ಮೇ 19ರಿಂದ 21ರವರೆಗೆ ಎರಡನೇ ಹಂತದ ಸಮೀಕ್ಷೆ, ಮೇ 23ರಿಂದ ಮೂರನೇ ಹಂತದ ಸಮೀಕ್ಷೆಗೆ ನಿರ್ಧಾರವನ್ನು ಮಾಡಲಾಗಿದೆ. ಮೊದಲ ಹಂತದಲ್ಲಿ ಪ್ರತಿ ಮನೆಗೆ ಭೇಟಿ ನೀಡಿ ವಿವರವನ್ನು ಪಡೆದುಕೊಳ್ಳಲಾಗುವುದು. ಎರಡನೇ ಹಂತದಲ್ಲಿ ನಿರ್ದಿಷ್ಟ ಪ್ರದೇಶದಲ್ಲಿ ದಾಖಲು ಮಾಡಿಕೊಳ್ಳೋದಕ್ಕೆ ಅವಕಾಶ ಇದೆ. ಇನ್ನು ಮೂರನೇ ಹಂತದಲ್ಲಿ ಆನ್ಲೈನ್ ಮೂಲಕ ವಿವರ ನೀಡಲು ಅವಕಾಶವನ್ನ ಮಾಡಿಕೊಡಲಾಗುತ್ತೆ.
ಹುಬ್ಬಳ್ಳಿ ಧಾರವಾಡದಲ್ಲಿ 167 ಅಕ್ರಮ ಲೇಔಟ್ಗಳಿದ್ದು ಸಚಿವ ಸಂತೋಷ್ ಲಾಡ್ ಈ ಲೇಔಟ್ಗಳ ತೆರವಿಗೆ ಆದೇಶ ಮಾಡಿದ್ದಾರೆ. ಹುಡಾ ಕಮಿಷನರ್ ಸಂತೋಷ್ ಬಿರಾದಾರ್, ಪಾಲಿಕೆ ಕಮಿಷನರ್ ರುದ್ರೇಶ್ ಗಾಳಿಗೆ ಆದೇಶವನ್ನ ನೀಡಿದ್ದು, ಇನ್ನು ಅಕ್ರಮ ಲೇಔಟ್ಗಳಿಗೆ ಯಾವುದೇ ಪಾಲಿಕೆ ಸೌಲಭ್ಯ ನೀಡಬಾರದು, ಅಕ್ರಮ ಲೇಔಟ್ಗಳಿಗೆ ಈ ಖಾತಾ ಕೊಡಬಾರದು ಅಂತ ಖಡಕ್ ಸೂಚನೆಯನ್ನು ಹೊರಡಿಸಿದ್ದಾರೆ. ಇನ್ನು ಅಕ್ರಮ ಲೇಔಟ್ ನಿರ್ಮಾಣ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದ್ದಾರೆ. ಅವಳಿ ನಗರದಲ್ಲಿ 167 ಅಕ್ರಮ ಲೇಔಟ್ಗಳಿವೆ. ಖಾಸಗಿ ಜಾಗದಲ್ಲಿ ಅಕ್ರಮ ಲೇಔಟ್ಗಳು ತಲೆ ಎತ್ತಿವೆ. ಅಕ್ರಮ ಲೇಔಟ್ಗಳಿಗೆ ಕುಡಿಯುವ ನೀರಿನ ಕನೆಕ್ಷನ್, ಡ್ರೈನೇಜ್ ಕನೆಕ್ಷನ್ ಅನ್ನ ಪಾಲಿಕೆಯಿಂದ ಅನುಮತಿ ಪಡೆಯದೆ ಅಕ್ರಮವಾಗಿ ಬಿಲ್ಡರ್ಗಳು ಕನೆಕ್ಷನ್ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಹುಡಾ ಮತ್ತು ಪಾಲಿಕೆ ಮಾತ್ರ ಅಕ್ರಮ ಲೇಔಟ್ಗಳ ತೆರವು ಮಾಡೋದಕ್ಕೆ ಮುಂದಾಗಿಲ್ಲ. ಕೇವಲ ಕಾಟಾಚಾರಕ್ಕೆ ಅಕ್ರಮ ಲೇಔಟ್ಗಳನ್ನು ಪತ್ತೆ ಹಚ್ಚಲಾಗಿದೆ. ಹಿನ್ನೆಲೆಯಲ್ಲಿ ಅಕ್ರಮ ಲೇಔಟ್ ನಿರ್ಮಾಣ ಮಾಡಿದವರ ಜಮೀನನ್ನು ಮುಟ್ಟುಗೋಲು ಹಾಕಿಕೊಳ್ಳೋದಕ್ಕೆ ಸಂತೋಷ್ ಲಾಡ್ ಸೂಚನೆಯನ್ನ ನೀಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.